ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಗುರುವಾರದ first promo. ನಿಜವಾಗ್ಲೂ ನಿನ್ನೆ ನಾನು ಏನು ಎಪಿಸೋಡ್ ನೋಡೋದ್ನಲ್ವ, ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದ ಮೇಲೆ ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಒಂಥರ ಗೇಮ್ ಮೂಡಲ್ಲಿದ್ದಾರೆ, ಸೂಪರಾಗಿ ಗೇಮ್ ಆಡಿದ್ರು. ನಿಜವಾಗ್ಲೂ ರಕ್ಷಿತಾ ಅವರೆಲ್ಲ ನೆಕ್ಸ್ಟ್ ಲೆವೆಲ್ ಗೇಮ್ ಆಡಿದ್ರು. ರಕ್ಷಿತಾ ಆಗಿರ್ಬೋದು, ಕಾವ್ಯ, ಗಿಲ್ಲಿ ಎಲ್ಲರೂ ಆಯಿತಾ, Dhanush Gowda, Abhishek next level game ಆಡಿದ್ರು. ರಿಷಿಕಾ ಆಯಿತಾ, ರಾಶಿಕಾ ಸಾರಿ ರಾಶಿಕಾ, ರಿಷಾ ಗೌಡ ಎಲ್ಲರೂ ಕೂಡ ಸೂಪರಾಗಿ ಗೇಮ್ ಮಾಡಿದ್ರು. ನಿನ್ನೆ ಎಪಿಸೋಡಲ್ಲಿ ಗೇಮು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿ ಗೇಮ್ ಮಾಡಿದ್ರು ಎಲ್ಲರೂ. ಅದು ಈ ಏನು ಕಾಯಿನ್ ಹಿಡಿಯೋ ಒಂದು ಇದಿದೆಯಲ್ವಾ ಟಾಸ್ಕು, ಎಲ್ಲರೂ ಕಾಯಿನ್ ಹಿಡಿಯೋಕ್ಕೆ ತುಂಬ ಕಷ್ಟಪಟ್ಟರು. ಹುಡುಗಿರು ಹುಡುಗರು ಅಂತಲ್ಲ, ಎಲ್ಲರೂ ಸೂಪರಾಗಿ ಗೇಮ್ ಮಾಡಿದ್ರು, ನೆಕ್ಸ್ಟ್ ಲೆವೆಲ್ ಗೇಮು. ಬಟ್ ಇವತ್ತು ಬಂದಂತಹ ಪ್ರೋಮೋ ಏನಿದೆ ಅಂದರೆ ಗುರುವಾರದ ಫಸ್ಟ್ ಪ್ರೋಮೋ ಏನಿದೆ, ಈ ಪ್ರೋಮೋ ನಿಜವಾಗ್ಲೂ ಕೂಡ ಒಂದು ಹಂತಕ್ಕಿದೆ. ಅಂದರೆ first time Bigg Boss Kannada season ಟ್ವೆಲ್ಲಲ್ಲಿ ಒಂದು ಪ್ರೋಮೋ ಒಂದು ಕಂಟೆಸ್ಟೆಂಟ್ನ ಆಯಿತಾ ಯೋಗ್ಯತೆ ಮತ್ತು ಒಬ್ಬ ಕಂಟೆಸ್ಟೆಂಟ್ನ ಆಯಿತಾ ಒಂದು ಹೆಂಗೆ ಹೇಳಿ ವ್ಯಕ್ತಿತ್ವವನ್ನು ತೋರಿಸ್ತು ಈ ಪ್ರೋಮೋ. ಓಕೆ, ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ನಮ್ಮ ರಘು ಮತ್ತು ರಿಷಾ ಗೌಡ, ಅದೇ ರೀತಿ ಸೂರಜ್. ಸೂರಜ್ಜು ಅವರು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಕಿಂದ ಇಲ್ಲಿವರೆಗೂ ಕೂಡ ತುಂಬಾ ಸೌಮ್ಯವಾದ ಹುಡುಗ, ವೆಲ್ ಬಿಹೇವ್ಡ್ ಹುಡುಗ, ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನಡ್ಕೊತಾರೆ ಸೂರಜ್ ಅವರು. ಹಾಗಾಗಿ ನನಗೆ ಸೂರಜ್ಜು ಇಷ್ಟ ಆದರೆ, ಯಾಕೆಂದರೆ ಅವ್ರು ಬಂದಂತಹ ರೀತಿ ಏನಿದೆ ಬಿಗ್ ಬಾಸ್ ಮನೆ ಒಳಗಡೆ ನಿಜವಾಗ್ಲೂ ಒಂದು ಪ್ರಾಮಿಸಿಂಗ್ ಆಗಿದೆ ಆಯಿತಾ. ಯಾಕೆಂದರೆ ಸೂರಜ್ ಅವರು ತನ್ನ ತಾಯಿ ಇಂಡಿಯಾದಲ್ಲಿ ಒಬ್ಬರೇ ಇದ್ದಾರೆ ಅನ್ನೋದಕ್ಕೋಸ್ಕರವಾಗಿ ಲಕ್ಷಾಂತರ ರೂಪಾಯಿ ಸಂಬಳ ಬರ್ತಾ ಇದ್ದಂತಹ ಕೆನಡಾದಲ್ಲಿ ವರ್ಕ್ ಇದ್ದರೂ ಕೂಡ ಆ ವರ್ಕ್ ಬಿಟ್ಟು ತಾಯಿಗೋಸ್ಕರವಾಗಿ ಅಬ್ರಾಡಿಂದ ಒಟ್ಟು ವಾಪಸ್ ಬಂದು ತಾಯಿ ಜೊತೆ ಇದ್ದಾರೆ ನಮ್ಮ ಸೂರಜ್ ಅವರು. ಅಂದರೆ ಅವರು ತುಂಬ ಎಮೋಷನಲ್ ಪರ್ಸನ್ನು ಮತ್ತು ಒಳ್ಳೆ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ ಸೂರಜ್. ಓಕೆ, ಈ ಪ್ರೋಮೋದಲ್ಲಿ ನಮ್ಮ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಡ್ತಾರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವಂತಹ ಸೂರಜ್ ಅವರಿಗೆ ಮತ್ತು ನಮ್ಮ ರಘು ಅವರಿಗೆ ಮತ್ತು ರಿಷಾ ಗೌಡ ಅವರಿಗೆ. ಏನಪ್ಪ ಟಾಸ್ಕ್ ಅಂದರೆ, ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಬೇಕು, ನೀವು ಕ್ಯಾಪ್ಟನ್ಸಿ ಗೇಮ್ ಆಡಬೇಕು ಅಂತಂದರೆ ನಾನು ನಿಮ್ಗೆ ಒಂದೊಂದು ಕಾಯಿನ್ ಕೊಡ್ತೀನಿ, ಈ ಕಾಯಿನ್ನ ನಿಮ್ಮ ಹತ್ರನೇ ಇಟ್ಕೊಂಡ್ರೆ ನೀವು ಕ್ಯಾಪ್ಟನ್ಸಿ ಕಂಟೆಂಡರ್ ಅಂದರೆ ಕ್ಯಾಪ್ಟನ್ಸಿ ಗೇಮ್ ಆಡೋಕ್ಕೆ ನೀವು ಅರ್ಹರಾಗ್ತೀರಾ. ಅದೇ ಈ ಕಾಯಿನ್ನ ಬೇಡ ಅಂದರೆ ನಿಮ್ಮ ಟೀಮು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ ಅಂತ ಹೇಳ್ತಾರೆ. ನಾನು ಅಂದ್ಕೊಂಡಿದ್ದೆ ನಿಜವಾಗ್ಲೂ ಆನೆಸ್ಟಾಗಿ ಮೂರೂ ಜನ ಕೂಡ ಆ ಕಾಯಿನ ಬೇಡ ಅಂತಾರೆ, ನಮ್ಮ ಟೀಮಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಆಡಲಿ ಗೇಮನ್ನು ಅಂತಾರೆ ಅಂತ.
ಆಡ್ಲಿ ಗೇಮ ಅಂತಾರೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ನಾನು ನಿಜವಾಗ್ಲೂ ರಘು ಅವರು ಅಷ್ಟು ಸೆಲ್ಫಿಶಾಗಿ ಯೋಚನೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನಗಿರಲಿ, ನಾನು ಆಡಿದ್ರೆ ಸಾಕು ಅಂತ. ರಿಷಾ ಗೌಡ ಅವರು ಆಯಿತಾ, ಅವರು ಅಷ್ಟು ಸೆಲ್ಫಿಶಾಗಿ ಯೋಚನೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ರಿ ರಿಷಾ ಗೌಡ ಮತ್ತು ರಘು ಅವರು ಅಷ್ಟು ಸೆಲ್ಫಿಶಾಗಿ ಯೋಚನೆ ಮಾಡಿ ಕಾಯಿನ್ ಅವ್ರು ಇಟ್ಕೊಂಡ್ರು. ಬಟ್ ಸೂರಜ್ ಅವರು ಇಲ್ಲ, ನನಗೆ ಈ ಕಾಯಿನ್ ಬೇಡ, ನನ್ನ ಗೇಮ್ ಆಯಿತಾ ಆಡಲಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಟೀಮು ಆಯಿತಾ, ನನ್ನ ಟೀಮು ಈ ಒಂದೇನು ಆಯಿತಾ ಕ್ಯಾಪ್ಟನ್ಸಿ ಗೇಮ್ನ ಆಡಿ ವಿನ್ ಆಗಿ ಯಾರೇ ಕ್ಯಾಪ್ಟನ್ ಆದರೂ I am okay, ನನ್ನ ಟೀಮ್ ವಿನ್ ಆಗಬೇಕು, ನಾನು ವಿನ್ ಆಗೋದಲ್ಲ ಮ್ಯಾಟ್ರು, ನನ್ನ ಟೀಮ್ ವಿನ್ ಆಗಬೇಕು ಅಂತೇಳಿ ಅವ್ರ ಟೀಮಲ್ಲಿದ್ದಂತಹ ರಕ್ಷಿತಾ ಮತ್ತು ರಿಷಾ ಗೌ ರಿಷಾ ರಾಶಿಕಾ ರಕ್ಷಿತಾ ಮತ್ತು ರಾಶಿಕಾ ಅವರು ಆಯಿತಾ ಗೇಮಲ್ಲಿ ಆಡಬೇಕು, ಅವರು ಕ್ಯಾಪ್ಟನ್ಸಿಗೆ ಹೋಗಬೇಕು ಅಂತ ಯೋಚನೆ ಮಾಡಿದ್ರಲ್ವ ಸೂರಜ್ ಅವರು, ನಿಜವಾಗ್ಲೂ ಗ್ರೇಟ್ ಅಂತೀನಿ. ಗ್ರೇಟ್ ಅಂದರೆ ಸೂರಜ್ ತಗೊಂಡ ನಿರ್ಧಾರಕ್ಕೆ ಇಡೀ ಕರ್ನಾಟಕವೇ ಜೈ ಅಂತ ಇದೆ, ಸೈ ಅಂತ ಇದೆ. ಸೂರಜ್ ಅವರಿಗೆ ನಿಜವಾಗ್ಲೂ ಈ ಒಂದು ಪ್ರೋಮೋ ಒಂದು ಐಪಲ್ಲ ನೆಕ್ಸ್ಟ್ ಲೆವೆಲ್ ಕ್ರೇಜ್ ತಂದು ಕೊಡ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಸೂರಜ್ ಅವರು ಬಂದು ಒಂದು ವಾರಕ್ಕೆ ಇವರು ಸೂರಜ್ ತಗೊಂಡಂತಹ ಇವತ್ತಿನ ನಿರ್ಧಾರ ಅಂದರೆ ನಾನು ಈ ಕಾಯಿನ್ ತಗೊಳಲ್ಲ, ನನ್ನ ಟೀಮು ಕ್ಯಾಪ್ಟನ್ಸಿಗೆ ಗೇಮ್ ಆಡಲಿ, ವಿನ್ ಆಗಲಿ, ಕ್ಯಾಪ್ಟನ್ ಆಗಲಿ, ನನ್ನ ಟೀಮ್ ವಿನ್ ಆದರೆ ನಾನು ವಿನ್ ಆದಂಗೆ ಅಂತಂದ್ರಲ್ಲ, ಇದು ಒಂದೇ ಒಂದು ನಿರ್ಧಾರ ಇವತ್ತು ಸೂರಜ್ ಅವ್ರನ್ನ ಟಾಪಿಕ್ ತಗೊಂಡೋಗಿ ಕೂರಿಸಿದೆ. ನಿಜವಾಗ್ಲೂ ಏನು ಎಲ್ಲ ಕಂಟೆಸ್ಟೆಂಟ್ಗಳು ಲಿವಿಂಗ್ ಏರಿಯಾದಲ್ಲಿ ಟಿ ವಿಲಿ ನೋಡ್ತಾ ಇರ್ತಾರೆ. ಅವರ ನಿರ್ಧಾರಗಳನ್ನು ತಿಳಿಸಿದಾಗ ನಿಜವಾಗ್ಲೂ ಕೂಡ ರಘು ಅವ್ರ ನಿರ್ಧಾರ ಮತ್ತು ರಿಷ ರಿಷಾ ಗೌಡ ಅವರ ನಿರ್ಧಾರನ ನೋಡ್ಬಿಟ್ಟು ಮನೆಯಲ್ಲಿರುವಂಥ ಅಷ್ಟು ಕಂಟೆಸ್ಟೆಂಟ್ಗಳು ಮಕ್ಕುಗಿತಾರೆ. ಧನುಷ್ ಗೌಡ ಅವರೆಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಉಗಿತಾರೆ, ಆಯಿತಾ. ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ನೀವು ಇದು ಮಾಡಿದ್ರಲ್ಲ, ನಾವು ಗೇಮ್ ಆಡೋದು ನಮ್ಮ ಗೇಮು ಕಿತ್ಕೊಂಡ್ರಲ್ಲ ನೀವು ಅಂತ. ಅದೇ ನಮ್ಮ ಸೂರಜ್ ಅವರ ನಿರ್ಧಾರಕ್ಕೆ ಸೂರಜ್ ಟೀಮಲ್ಲಿದ್ದಂತಹ ರಾಶಿಕಾ ಮತ್ತು ನಮ್ಮ ರಕ್ಷಿತಾ ಕುಣಿದಾಡ್ತಾರೆ, ಆಯಿತಾ, ಕುಪ್ಪಳಿಸ್ತಾರೆ, ಕುಣಿದು ಕುಪ್ಪಳಿಸ್ತಾರೆ, ಹ್ಯಾಪಿ ಆಗ್ತಾರೆ. ಅಲ್ಲಿ ರಕ್ಷಿತಾ ಒಂದು ಮಾತು ಹೇಳ್ತಾರೆ ಇವರಿಗೆ, ರಿಷಾ ಗೌಡನಿಗೆ, ನೀವು ನಿಮ್ಮ ಸ್ವಾರ್ಥದಿಂದ ಯೋಚನೆ ಮಾಡಿದರೆ, ನಿಮ್ಮ ಸ್ವಾರ್ಥಕ್ಕಾಗಿ ನಿಮ್ಮ ಟೀಮಲ್ಲಿದ್ದ ಅಷ್ಟೂ ಕಂಟೆಸ್ಟೆಂಟ್ಗಳ ಗೇಮನ್ನು ನೀವು ಕಿತ್ಕೊಂಡ್ರೆ ಇದು ರಾಂಗ್, ಇದು ತಪ್ಪು ಅನ್ನೋದು ಆ ಪುಟ್ಟ ಹುಡುಗಿಗೆ ಅರ್ಥ ಆಗಿದೆ, ಆಯಿತಾ. ಆ ರಕ್ಷಿತನ್ಗೆ ಅರ್ಥ ಆಗಿದೆ, ಅದು ರಿಷಾ ಗೌಡನ್ಗೆ ಅರ್ಥ ಆಗಿಲ್ಲ. ನಿಜವಾಗ್ಲೂ ರಾಶಿಕನ್ಗೆ ಏನು ಸೂರಜ್ ಮೇಲೆ ಇದ್ದಂತಹ ಏನು ಲವ್ ಇದೆ, ಒಂದು ಕನ್ಸನ್ನು ಇದೆ, ನೆಕ್ಸ್ಟ್ ಪಟ್ಟು ಆಯಿತಾ, ನೆಕ್ಸ್ಟ್ ಪಟ್ಟು ಜಾಸ್ತಿ ಆಯ್ತು. ನಿಜವಾಗ್ಲೂ ಸೂರಜ್ ಅವರು ರಿಷಾ ರಾಶಿಕಾ ಅವ್ರದ್ದು ಮನಸ್ಸನ್ನು ಗೆದ್ರು ಅಂತಲೇ ಹೇಳ್ಬೋದು. ಇಷ್ಟು ಸಾಕು ರಾಶಿಕನ್ಗೆ. ರಾಶಿಕನಿಗೆ ನಿಜವಾಗ್ಲೂ ಸೂರಜ್ ಮೇಲೆ ಲವ್ ಇದೆ, ಸೂರಜ್ಗೆ ರಾಶಿಕಾ ಮೇಲೆ ರೆಸ್ಪೆಕ್ಟ್ ಇದೆ. ರಾಶಿಕನ್ಗೆ ಇವತ್ತು ಸೂರಜ್ ಅವ್ರ ನಿರ್ಧಾರ ನೋಡಿಬಿಟ್ಟು ನಿಜವಾಗ್ಲೂ ಹ್ಯಾಪಿ ಕುಣಿದಾಡ್ಬಿಟ್ರು. ರಕ್ಷಿತಾನು ರಾಶಿಕಾನು ಫುಲ್ಲು ಎಂಜಾಯ್ ಮಾಡಿದ್ರು ಕುಣಿದು, ಆಯಿತಾ. ಸೂರಜ್ ಅವರು ನಿಜವಾಗ್ಲೂ ರಾಶಿಕಾ ಮನಸ್ಸನ್ನು ಗೆದ್ರ ಅಂತ ನನಗನ್ನಿಸ್ತು. ಯಾಕೆಂತಂದರೆ ನಿನ್ನ ಮೇಲೆ ರಾಶಿಕಾ ಮತ್ತು ಸೂರಜ್ ಅವರ ಈ ಬಾಂಡಿಂಗು ಇನ್ನೂ ಕೂಡ ಚೆನ್ನಾಗಿ ಬಿಲ್ಡ್ ಆಗುತ್ತೆ ಅಂತ ಗೊತ್ತಾಯಿತು. ಇಲ್ಲಿ ರಿಷಾ ಗೌಡ ಮತ್ತು ರಘು ತಪ್ಪು ಮಾಡಿದರು ಅನಿಸುತ್ತೆ. ಅವ್ರ ಟೀಮನ್ನು ಗೆಲ್ಸೋಕ್ಕೆ ಅವ್ರು ಯೋಚನೆ ಮಾಡಬೇಕಿತ್ತು, ಆಯಿತಾ? ಅಲ್ಲಿ ಗಿಲ್ಲಿ ನಟ ಒಂದು ಮಾತು ಹೇಳ್ತಾರೆ, ಯಾರೇ ಆಗಲಿ ತನ್ನ ಗೇಮು ಹೋದರೆ ಪರವಾಗಿಲ್ಲ, ನಾನು ಟೀಮ್ ವಿನ್ ಆಗಬೇಕು ಅಂತ ಯೋಚನೆ ಮಾಡಬೇಕು. ಒಬ್ಬ ಕ್ಯಾಪ್ಟನ್ ಅಂದ್ರೇ ಹಂಗೆ, ಕ್ಯಾಪ್ಟನ್ ಯಾವಾಗಲೂ ತನ್ನ ಗೇಮು ಹೋದ್ರೂ ಪರವಾಗಿಲ್ಲ, ನನ್ನ ಟೀಮನ್ನು ನಾನು ವಿನ್ ಮಾಡ್ತೀನಿ ಅನ್ನೋದೇ ನಿಜವಾದ ಕ್ಯಾಪ್ಟನ್. ಬಟ್ ಯಾಕೆ ರಿಷಾ ಗೌಡ ರಘುಗೆ ಅದು ತಲೆ ಓಡಲಿಲ್ಲ ಗೊತ್ತಿಲ್ಲ. ಇವತ್ತು ಸೂರಜ್ ನಿರ್ಧಾರಕ್ಕೆ ಎಲ್ಲರೂ ಕೂಡ ಜೈ ಅಂತ ಇದ್ದಾರೆ. ಇವತ್ತು ಸೂರಜ್ ನಿರ್ಧಾರದಿಂದ ರಶಿಕ್ ರಾಶಿಕಾ ಕ್ಯಾಪ್ಟನ್ ಆದರೂ ಆಗ್ಬೋದು, ರಕ್ಷಿತಾ ಕ್ಯಾಪ್ಟನ್ ಆದರೂ ಆಗ್ಬೋದು ನೋಡಿ ಅಲ್ವಾ? ಈಗ ಅವರು ಸೂರಜ್ ಕಾಯಿನ್ ತಗೊಂಡಿದ್ರೆ ಅವ್ರೊಬ್ರಿಗೊಂದು ಆಡೋ ಚಾನ್ಸ್ ಸಿಗ್ತಾಯಿತ್ತು. ಬಟ್ ಸೂರಜ್ ಟೀಮೇ ಇವತ್ತು ಕ್ಯಾಪ್ಟನ್ಸಿ ಗೇಮಲ್ಲಿ ಆಟ ಆಡ್ತಾ ಇದೆ. ಯಾರು ಬೇಕಾದ್ರೂ ರಶಿಕಾ ಕ್ಯಾಪ್ಟನ್ ಆಗ್ಬೋದು, ಅದೇ ರೀತಿ ಸೂರಜ್ ಕ್ಯಾಪ್ಟನ್ ಆಗ್ಬೋದು, ರಕ್ಷಿತಾ ಕ್ಯಾಪ್ಟನ್ ಆಗ್ಬೋದು ಅಲ್ವಾ? ಹ್ಞೂ ನಿಜವಾಗ್ಲೂ ಸೂರಜ್ ಅವರ ಒಂದು ನಿರ್ಧಾರಕ್ಕೆ ಶಬಾಷ್ ಅಂತೀನಿ, ಸೂಪರ್. ಒಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದು ಗೇಮನ್ನೇ ಆಯಿತಾ ಚೇಂಜ್ ಮಾಡಿದ್ರು. ಈ ಸ್ವಾರ್ಥ ಮನೋಭಾವ ರಘುಗೂ ರಿಷಾ ಗೌಡನಿಗೂ ನಿಜವಾಗ್ಲೂ ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಒಂಥರ ವಿರೋಧವನ್ನು ಕಟ್ಕೊಂಡ್ರೇನೋ, ಅಲ್ಲಿರುವಂಥ ಅಷ್ಟು ಕಂಟೆಸ್ಟೆಂಟ್ಗಳ ವಿರೋಧವನ್ನು ರಿಷಾ ಗೌಡ ಮತ್ತು ರಘು ಕಟ್ಕೊಂಡ್ರೇನೋ ಅಂತ ಅನ್ನಿಸ್ತಾ ಇದೆ. ಈಗ ರಿಷಾ ಗೌಡ ಹೇಳ್ತಾ ಇದ್ದಾರೆ, ಫೂಲಿಶು ಸೂರಜ್ ಮಾಡಿದ್ದು ತುಂಬ ತಪ್ಪು, ಫೂಲಿಶ್ ನಿರ್ಧಾರ ತಗೊಂಡಿದ್ದಾರೆ ಅಂತ. ರಿಷಾ ಗೌಡನಿಗೆ ಗೊತ್ತಿಲ್ಲ, ಸೂರಜ್ ತಗೊಂಡಂತಹ ನಿರ್ಧಾರ ಖಂಡಿತವಾಗ್ಲೂ ಬಿಗ್ ಬಾಸ್ ಆಟವನ್ನೇ ಬದಲಿಸಿದೆ. ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ನಿಜವಾಗ್ಲೂ ರಿಷಾ ಗೌಡ ಮತ್ತು ರಘು ಮೇಲೆ ಕೋಪನೇ ಬಂದಿದೆ ಅಂತಲೇ ಹೇಳ್ಬೋದು. ನಿನ್ನೆಯಿಂದ ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ನನಗೆ ನಂಗೆ ಹಂಗೆ ಅನ್ನಿಸ್ತು, ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ ಆಯಿತಾ. ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಆಯಿತಾ, ರಕ್ಷಿತಾ, ರಾಶಿಕಾ ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ. ಅಭಿಷೇಕ್, ಸ್ಪಂದನ, ದ ಧ್ರುವಂತು ಎಲ್ಲರೂ ಆ್ಯಕ್ಟಿವ್ ಆಗಿ ಅವ್ರ ಗೇಮನ್ನು ಅವ್ರು ಆಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇಂಥ ಒಂದು ಕ್ಯಾಪ್ಟನ್ಸಿ ಗೇಮನ್ನು ಅವರಿಂದ ಕಿತ್ಕೊಂಡಂತಹ ರಘು ಮತ್ತು ರಿಷಾ ಗೌಡ ಅವರು ನಿಜವಾಗ್ಲೂ ಆ ಕಂಟೆಸ್ಟೆಂಟ್ಗಳ ವಿರೋಧವನ್ನು ಕಟ್ಕೊಂಡ್ರು ಅಂತಲೇ ಹೇಳ್ಬೋದು. ಈ ಪ್ರೋಮೋ ಮಾತ್ರ ಸೂಪರ್ ಆಗಿತ್ತು. ಯಾರ್ಯಾರಿಗೆಲ್ಲ ಸೂರಜ್ ತಗೊಂಡಂತಹ ನಿರ್ಧಾರ ಇಷ್ಟ ಆಯಿತು ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ ಸೂರಜ್ ಒಳ್ಳೆ ವ್ಯಕ್ತಿತ್ವ ಇರುವ ವ್ಯಕ್ತಿ ಅನ್ನೋದನ್ನು ನಿರೂಪಿಸಿದ್ದಾರೆ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.